ಮುಹೂರ್ತಕ್ಕೆ ಬಂದಿದ್ದಕ್ಕೆ ಎಲ್ರಿಗೂ thank you. ಮೂರು ನಿರ್ಮಾಣ ಸಂಸ್ಥೆ, PRK Ashwini madam, Jayanna combines ಇಂದ ಜಯಣ್ಣ ಮತ್ತು ಭೋಗಣ ಹಾಗೂ KRG ನಾನು ಯೋಗಿ ಇಬ್ರು ಅಂದ್ರೆ ಮೂರು ಪ್ರೊಡಕ್ಷನ್ ಸೇರಿ ಮಾಡ್ತಿರೋದು. ಯುವರಾಜ್ ಕುಮಾರ್ ಅವರ ಎರಡನೇ ಚಿತ್ರ, ರೋಹಿತ್ ಪದಕಿ ನಮ್ಮ ಉತ್ತರಾಖಂಡ ಮತ್ತೆ ರತ್ನನ್ ಪ್ರಪಂಚ ಅವರೇ ನಿರ್ದೇಶಕರು. ಇವತ್ತಿಂದ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ. June 6 release, every world wide release ಆಗುತ್ತೆ. ಇಲ್ಲಿಂದ ಸ್ಟಾರ್ಟ್ ಮಾಡಿ ಒಬ್ಬೊಬ್ಬರ ಕೊಡ್ತೀನಿ. ಫಸ್ಟ್ ಸತ್ಯ ಸರ್ ನಮ್ಮ ಕ್ಯಾಮ್ರಾಮನ್ ಮಾತಾಡಕ್ಕೆ.
ಇವತ್ತು ನಿಜವಾಗ್ಲೂ ಖುಷಿ ಪಡುವಂತ ವಿಷಯ ನನಗೆ, ಯಾಕಂದ್ರೆ ಮೂರು ಕರ್ನಾಟಕದ ಮೂರು ಪ್ರತಿಷ್ಠಿತ ನಿರ್ಮಾಣ ಸಂಸ್ಥೆಗಳು ಸೇರ್ಕೊಂಡು ಒಂದು ಪವರ್ಫುಲ್ ಆದ ಕತೆ ಇಟ್ಕೊಂಡು ಸಿನಿಮಾ ಮಾಡ್ತಾ ಇರೋದು. ಅದರಲ್ಲಿ ನಾನು ಪಾರ್ಟ್ ಆಗಿರೋದಕ್ಕೆ ನನಗೆ ತುಂಬಾ ಖುಷಿ ಇದೆ. ಮತ್ತೆ ಇದೇ ಸಂದರ್ಭದಲ್ಲಿ thanks ಹೇಳಕ್ ಇಷ್ಟಪಡ್ತೀನಿ. ಈ ಜವಾಬ್ದಾರಿನ ನಾನು ಚೆನ್ನಾಗಿ ನಿರ್ವಹಿಸಿ ಉತ್ತಮವಾಗಿ ಕೆಲಸ ಮಾಡ್ತೀನಿ ಅಂತ ಭರವಸೆ ಕೊಟ್ಟು ನನ್ನ ಮಾತನ್ನು ಮುಗಿಸ್ತೀನಿ. Thank you.
ಅಂತ ಎಲ್ಲರಿಗೂ ನಮಸ್ಕಾರ. ಇದು ಒಂದು ದೊಡ್ಡ ಜವಾಬ್ದಾರಿ, ಯಾಕಂದ್ರೆ ಇಂಥ ದೊಡ್ಡ ನಿರ್ಮಾಣ ಸಂಸ್ಥೆಗಳು ಒಟ್ಟಿಗೆ ಬಂದು ಈ ಒಂದು ಅವಕಾಶ ನಮಗೆ ಕೊಟ್ಟಾಗ ಅಂಡ್ ಯುವ ಅವರು ನಡೆಸ್ತಾ ಇರುವಾಗ ಅಂದ್ರೆ ತುಂಬಾ ದೊಡ್ಡ ಜವಾಬ್ದಾರಿ. ಸೊ ತುಂಬಾ ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ. ಸೊ ಎಲ್ಲರಿಗೂ ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ರೋಹಿತ್ ಪತ್ಕಿ ಸರ್ದು ನಾನು ರತ್ನನ್ ಪ್ರಪಂಚ ನೋಡಿದ್ದೆ, ತುಂಬಾ ಚೆನ್ನಾಗಿ ಇಷ್ಟ ಆಗಿತ್ತು ಸಿನಿಮಾ. ಮತ್ತೆ ಸತ್ಯ ಸರ್ ಹೇಳ್ದಂಗೆ ಮೂರು ಪ್ರಮುಖ ಸಂಸ್ಥೆಗಳು ಅಂದ್ರೆ KRG, Jayanna films ಮತ್ತೆ ಅಶ್ವಿನಿ ಮೇಡಮ್ PRK. So ಇವ್ರ ಅಡಿಯಲ್ಲಿ ಕೆಲಸ ಮಾಡ್ತಾ ಇರೋದು ತುಂಬಾನೇ ಖುಷಿ ಕೊಡ್ತಾ ಇದೆ. ಮತ್ತೆ ಕತೆ ವಿಚಾರಕ್ಕೆ ಬಂದಾಗ ತುಂಬಾ ತಿರುವುಗಳು ಹೊಡೆದಿರುವಂತ ಕತೆ. ಮತ್ತೆ ಯುವ ಸರ್ ಲಕ್ಕಿ, ಯಾಕಂದ್ರೆ ಒಬ್ಬ ಆಕ್ಟರ್ ಆಗಿ ಈ ತರದ ವರ್ಸಟಾಲಿಟಿ ಇರುವಂತ ಕತೆ ಸಿಕ್ಕಿರೋದು, ಮತ್ತೆ ಅವರು ಇನ್ನೂ ಚೆನ್ನಾಗಿ ಪೋರ್ಟ್ರೇಟ್ ಆಗುವಂತ ಕತೆ. So thanks to Rohit Patki sir, ಯಾಕಂದ್ರೆ ತುಂಬಾ ಚೆನ್ನಾಗಿ ಬರ್ಕೊಂಡಿದ್ದಾರೆ, ಮತ್ತೆ ಕಂಪ್ಲೀಟ್ ಆಗಿ ನನಗೆ ಬರೆದು ಕೊಟ್ಟಿದ್ದಾರೆ. ಸೊ ಅದರಲ್ಲಿ ಒಂದಷ್ಟು ಶೇಡ್ಸ್ ನಾವು ಬರೆದು ಕೊಡುವಂತ ಕೆಲಸ ನಡೀತಿದೆ. ಮತ್ತೆ ವೇದಿಕೆ ಮೇಲೆ ಘಟಾನುಘಟಿಗಳಿದ್ದಾರೆ, ಸತ್ಯ ಸಾರು, ಚರಣ್ ಸಾರು, ಮತ್ತೆ ರಾಜನ್ ಸಾರು, ತುಂಬಾ ಜನ ಟೆಕ್ನಿಷಿಯನ್ಸ್ ಜೊತೆ ಕೆಲಸ ಮಾಡ್ತಾ ಇರೋದು ನನ್ಗೆ ತುಂಬಾ ಹೆಮ್ಮೆ ಅನ್ಸುತ್ತೆ. ಮತ್ತೆ ಯೋಗಿ ಜಿ ರಾಜ್ ಬಗ್ಗೆ ನಾನು ಹೇಳಲೇಬೇಕು, ನನಗೆ ತುಂಬಾ ಒಳ್ಳೆ ಗೆಳೆಯ. ಸೊ ಒಂದ್ ಕಾಲದಲ್ಲಿ ಟೀ ಕುಡ್ಕೊಂಡು ಕಾಲ ಕಳೀತಿದ್ದ ಗಾಂಧಿನಗರದಲ್ಲಿ ಇವತ್ತೊಂದು ದೊಡ್ಡ ಸಂಸ್ಥೆಯಲ್ಲಿ ಕೆಲಸ ಮಾಡ್ಕೊಂಡು ತಾನು ಒಂದು ಸಂಸ್ಥೆಯಲ್ಲಿ ಬಲವಾಗಿರೋದು ತುಂಬಾ ಖುಷಿ ಕೊಡುತ್ತೆ. ಮತ್ತೆ ekka ಅದು ಮಾಸ್ ಟೈಟಲ್ಲು, ಸೊ ತುಂಬಾ ಜನಕ್ಕೆ ಎಟಕುತ್ತೆ. ಸೊ ಏನು ಅನ್ನೋದು ಕತೆ ಸಿನಿಮಾ ಎಲ್ಲ ಬಂದ್ಮೇಲೆ ಇದಾಗುತ್ತೆ. Madam thank you madam, Ashwini madam.
Rahul sir.
Producers Ashwini madam, Karthik and Mr. Yogiraj and Mr. Jayanna, thank you so much. ತುಂಬ ಈ ಅವಕಾಶಕ್ಕೆ ತುಂಬ ಧನ್ಯವಾದಗಳು.
ಸ್ಟಾರ್ಟ್ ಆಗೋದು ಕಾಶ್ಮೀರದಲ್ಲಿ, ಎಂಡ್ ಆಗೋದು ಕಾಶ್ಮೀರದಲ್ಲೇ. ಬಟ್ ಈ ಮಧ್ಯೆ ಅಲ್ಲಿಂದ ಜರ್ನಿ ಬೆಂಗಳೂರಿಗೆ ಬರುತ್ತೆ, ಬೆಂಗಳೂರಿಂದ ಮೈಸೂರು ಹೋಗುತ್ತೆ, ಮೈಸೂರಿಂದ ಬಾಂಬೆ, ಕಲ್ಕತ್ತಾ, ಡೆಲ್ಲಿ ಫುಲ್ ರೌಂಡ್ ಆಗುತ್ತೆ. ಮತ್ತೆ ಇದ್ರ ಜೊತೆಲಿ ಸ್ವಲ್ಪ ಸ್ವಲ್ಪ ಹಳ್ಳಿ ಪೋರ್ಷನ್ ಬರುತ್ತೆ. ಇನ್ನೂ ಹತ್ರ ಬೇಕಾ? ಹಳ್ಳಿ ಪೋರ್ಷನ್ ಬರುತ್ತೆ. ಮತ್ತೆ ಈ ಸಿನಿಮಾ ಕಾರ್ತಿಕ್ ಅವ್ರು ಹೇಳ್ದಂಗೆ ಸ್ಟಾರ್ಟ್ ಆದ್ರೆ ಒಂದೇ ಶೆಡ್ಯೂಲ್ನಲ್ಲಿ ಸಿನಿಮಾ ಮುಗಿಸ್ತೀವಿ. ಜೊತೆಲಿ ಜೂನ್ 6ಕ್ಕೆ ಅನೌನ್ಸ್ ಮಾಡಿದೀವಿ. ರೀಸನ್ ಬಂದು ಇಷ್ಟೇ, ನಾವು ಬರೀ ಥಿಯೇಟರ್ಗೋಸ್ಕರ ಸಿನಿಮಾ ಮಾಡ್ತಾ ಇದ್ದೀವಿ, ಹಂಗನ್ಬಿಟ್ಟು ಬೇರೆದೇನು ಮಾರಲ್ಲ ಅಂತ ಅಲ್ಲ. ಬಟ್ ಇತ್ತೀಚಿನ ದಿನಗಳಲ್ಲಿ ನಿಮ್ಗೆ ಗೊತ್ತಾಗಿದೆ, ಟಿವಿ ಮತ್ತೆ ಡಿಜಿಟಲ್ ಬಂದ್ಬಿಟ್ಟು ಬಜೆಟ್ಗಳು ಜಾಸ್ತಿ ಆಗಿ ಸಿನಿಮಾ ರಿಲೀಸ್ ಆಗಿ ಇಟ್ಟಾದ್ರೂ ಅವರು ಬರ್ತಾ ಇಲ್ಲ. ಅದಕ್ಕೋಸ್ಕರ ಮೂರು ಕಂಪ್ನಿ ಸೇರಿ ಏನಕ್ಕೆ ಇದು ಮಾಡಿ ಬಿಗ್ ಬಜೆಟ್ ಸಿನಿಮಾನೇ ಕಷ್ಟದಲ್ಲಿ ಸುಖದಲ್ಲಿ ಎರಡರಲ್ಲಿ ಇರೋಣ. ಇದೊಂಥರ ಚಾಲೆಂಜ್ ಆಗಿ ತಗೊಂಡು, ಅಂದ್ರೆ ನೆಗೆಟಿವ್ ಏನಿಲ್ಲ, ಚಾಲೆಂಜ್ ಆಗಿ ತಗೊಂಡು ಜನಗಳಿಗೋಸ್ಕರ ಚಾಲೆಂಜ್ ಆಗಿ ತಗೊಂಡು 6 ತಿಂಗಳಿಗೆ ರಿಲೀಸ್ ಮಾಡ್ಬೇಕು. ಮತ್ತೆ ಇದ್ರ ಜೊತೆಲಿ ಇನ್ನೊಂದು ಪ್ಲಸ್ ಏನಂದ್ರೆ, ಟಿವಿ ಡಿಜಿಟಲ್ ಬಂತು ಚೇತನ್ ನಾನು ಹೇಳ್ದೆ ನಿನ್ನ ಹತ್ರ, ಹಂಗ್ ತಗೊಂಡು ಹೋದ್ರು, ಹಂಗ್ ಬೆಳೆಸಿದ್ರು. ಬಟ್ ಥಿಯೇಟರ್ನವ್ರು ಏನಂದ್ರು, ಥಿಯೇಟರ್ಗೆ ಮಾಡ್ಬೇಕು ಅಂತ ಯಾಕೆ ಹೇಳ್ತಾ ಇದ್ದೀವಿ ಅಂದ್ರೆ, ಒಂದು ಥಿಯೇಟರ್ ಓಪನ್ ಆದ್ರೆ ಅದಿರೋ ಗಂಟ ಒಬ್ಬ ನಿರ್ಮಾಪಕರಿಗಾಗ್ಲಿ ಒಬ್ಬ ಡಿಸ್ಟ್ರಿಬ್ಯೂಟರ್ಗಾಗ್ಲಿ ಅನ್ನ ಹಾಕಿರ್ತಾರೆ. ಇವತ್ತು ನಮ್ಗೆ ಅವರೇ ಅನ್ನ ಹಾಕ್ತಾ ಇರೋದು, ಅವ್ರ ಜೊತೆಲಿ ನಾವು ಹಂಚ್ಕೊಂಡು ಹೋಗ್ತಾ ಇದೀವಿ. ನಮ್ಗೆ ಹೊಟ್ಟೆ ತುಂಬಾ ಊಟ ಬಡಿಸ್ತಾರೆ. ಅದ್ರ ಕಷ್ಟ ಸುಖದಲ್ಲಿ ಎರಡು ಥಿಯೇಟರ್ನವ್ರು ಇದ್ದಾರೆ. ಅದಕ್ಕೋಸ್ಕರ ನಾವು ಥಿಯೇಟರ್ಗೆ ಸಿನಿಮಾ ಮಾಡ್ತಾ ಇದ್ದೀವಿ. ನಿಮ್ಮ ಆಶೀರ್ವಾದ ಆರೈಕೆ ದಯವಿಟ್ಟು ನಮ್ಮ ತಲೆ ಮೇಲೆ ಇರ್ಲಿ ಅಂತ ಕೇಳ್ಕೊತೀನಿ.
ಒಳ್ಳೆಯವ್ರ ಜೊತೆ ಸೇರಿ ಮಾಡ್ತಾ ಇದ್ದೀವಿ. ನಿಮ್ಮ ಆಶೀರ್ವಾದ ಇದೇ ತರ ಯಾವಾಗಲೂ ನಮ್ಮ ಮೇಲೆ ಇರಲಿ. ನಮ್ಮ ಪಿಕ್ಚರ್ ಒಳ್ಳೆ ಪ್ರಮೋಷನ್ ಮಾಡ್ಕೊಡಿ ದಯವಿಟ್ಟು, ಅಷ್ಟು ಕೇಳ್ಕೊತೀನಿ ನಿಮ್ಮನ್ನು.
ನಾನು ಯುವ ಜೊತೆನೆ ಮಾಡಬೇಕು ಅಂತ ಅನ್ಕೊಂಡಿದ್ದೆ. I got lucky. ಒಳ್ಳೆ ಟೀಮ್, ಚರಣ್ ಇರ್ಬೋದು, Satya Hegde sir, the heroines, of course Masti the writer, fantastic writer. Rohit ಅವ್ರ ಕಥೆನೂ ತುಂಬ ಚೆನ್ನಾಗಿ ಬಂದಿದೆ, ಎಲ್ಲ ಎಲಿಮೆಂಟ್ಸ್ ಇದೆ, content versus commercial and commercial. So happy to be a part of this.
Hi, ಎಲ್ರಿಗೂ ನಮಸ್ಕಾರ. First of all, thank you so much for coming. ನಾನು ಲಾಸ್ಟ್ ಟೈಮ್ ಬಂಡಿ ಮಹಾಕಾಳಿ ಬಂದಾಗ ಲಾಂಗ್ ಟೈಮ್ ಅಗೋ ಅಲ್ಲಿ ಪೋಸ್ಟರ್ಸ್ ಎಲ್ಲ ನೋಡಿ ನಾನು ನೆಕ್ಸ್ಟ್ ಯಾವಾಗ ಬರ್ತೀನಿ ಮೂವಿಗೆ ಅಂತ ಅನ್ಕೊಂಡಿದ್ದೆ. So the next time I'm coming, I am really happy and grateful. I am very happy but also a little tense. ತುಂಬ ಜನ ಆಗೋದ್ರು. And I am really happy about working with Yuva, Ashwini ma'am, Jayanna sir and Karthik. Thank you.